ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರಿನಲ್ಲಿ ನವೆಂಬರ್ ಇಪ್ಪತ್ನಾಲ್ಕರಂದು ನಡೆಯುವ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಾಜ್ಯ ಮಟ್ಟದ ಕ್ರೀಡಾಕೂಟದ ಅಂಗವಾಗಿ ತುರುವೇಕೆರೆ ಪಟ್ಟಣಕ್ಕೆ ಆಗಮಿಸಿದ ಕ್ರೀಡಾ ಜ್ಯೋತಿ ರಥವನ್ನ ತಾಲೂಕು ಆಡಳಿತ, ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ವಿವಿಧ ಸಂಘಟನೆಗಳಿಂದ ಅದ್ದೂರಿಯಾಗಿ ಸ್ವಾಗತಿಸಿ ಬೀಳ್ಕೊಡಲಾಯಿತು. ಕುಣಿಗಲ್ನಿಂದ ಆಗಮಿಸಿದ ಕ್ರೀಡಾ ಜ್ಯೋತಿಯ ರಥವನ್ನ ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ತಹಶೀಲ್ದಾರ್ ಅಹಮದ್ ಸ್ವಾಗತಿಸಿ ಕ್ರೀಡಾ ಜ್ಯೋತಿಗೆ ಪೂಜೆ ಸಲ್ಲಿಸಿದರು. ವಿದ್ಯಾರ್ಥಿಗಳು ಬ್ಯಾಂಡ್ ಸೆಟ್ ಮೂಲಕ ಮಾಯಸಂದ್ರ ರಸ್ತೆಯಲ್ಲಿ ತಾಲೂಕು ಕಚೇರಿಯವರೆಗೆ ಕ್ರೀಡಾ ಜ್ಯೋತಿ ಮೆರವಣಿಗೆ ಮಾಡಲಾಯಿತು. ಈ ವೇಳೆ ತಹಶೀಲ್ದಾರ್ ಅಹಮದ್ ಮಾತನಾಡಿ, ಪತ್ರಕರ್ತರು ಪ್ರತಿದಿನ ಒತ್ತಡದಲ್ಲಿ ಕೆಲಸ ಮಾಡುತ್ತಾರೆ. ಇಂತಹ ಒತ್ತಡದ ಬದುಕಿನಲ್ಲಿ ಪತ್ರಕರ್ತರು ಆರೋಗ್ಯದ ಕಡೆ ಗಮನ ನೀಡಬೇಕು. ಉತ್ತಮ ಆರೋಗ್ಯಕ್ಕಾಗಿ ಸದಾ ಚಟುವಟಿಕೆಯಿಂದ ಇರಲು ಕ್ರೀಡೆ ಬಹಳ ಮುಖ್ಯವಾಗಿರುತ್ತದೆ. ರಾಜ್ಯಮಟ್ಟದ ಕ್ರೀಡಾಕೂಟ ಯಶಸ್ವಿಯಾಗಲಿ, ತಾಲೂಕಿನ ಪತ್ರಕರ್ತರು ಎಲ್ಲ ಆಟಗಳಲ್ಲಿ ವಿಜಯಶಾಲಿಯಾಗಿ ಬರಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕುಸ್ತಿಯಲ್ಲಿ ಸಾಧನೆ ಮಾಡಿರುವ ತಾಲೂಕಿನ ಅಮ್ಮಸಂದ್ರ ಗ್ರಾಮದ ಕುಸ್ತಿಪಟು ಯಶವಂತ್ ಕಲ್ಬನೆ ಅವರನ್ನ ಅಭಿನಂದಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಇಒ ಶಿವರಾಜಯ್ಯ, ತಾಲೂಕು ಆರೋಗ್ಯಾಧಿಕಾರಿ Ranganath, C P I Lohith, grade two tahsildar Sumathi ಸೇರಿದಂತೆ ಸಂಘ ಸಂಸ್ಥೆ ಸದಸ್ಯರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಅದೇ ಇದೇ ಸಂದರ್ಭದಲ್ಲಿ ಇಡೀ ರಾಜ್ಯ ಮಟ್ಟದಲ್ಲಿ ಒಂದು ರೆಸ್ಲಿಂಗ್ನಲ್ಲಿ ಯಶಸ್ವಿಯಾಗಿ ಒಂದು ಪ್ರಥಮ ಸ್ಥಾನ ಪಡೆದಿರುವಂತಹ ಯಶವಂತ್ ರವರೇ, ಎಲ್ರಿಗೂ ಒಂದು ಶುಭ ನಮನಗಳು. ಇವತ್ತು ನಮಗೆ ವಿಶೇಷವಾಗಿ ಅಂದ್ರೆ ಪತ್ರಕರ್ತರು ಸದಾ ಒತ್ತಡದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾರೆ. ನಮ್ದೊಂದು ಭಾಗವಾಗಿ ಒಂದು ನಾಲ್ಕನೇ ಪತ್ರಿಕಾರಂಗವು ನಮ್ಮ ಸಂವಿಧಾನದ ನಾಲ್ಕನೇ ಅಂಗವಾಗಿದೆ. ಅವರು ಸದಾ ಒತ್ತಡದಲ್ಲಿ ನಮ್ಮ ಜೊತೆ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೂ ನಿರಂತರವಾದ ಒಂದು ಒತ್ತಡದ ಕೆಲಸದ ಜೊತೆಗೆ ಒಂದು ಕ್ರೀಡಾಕೂಟ ಆಯೋಜನೆ ಮಾಡಿರುವುದಂತೂ ಬಹಳ ಸಂತೋಷಕರವಾದ ವಿಷಯವಾಗಿದೆ. ಅದರಲ್ಲೂ ಮುಖ್ಯವಾಗಿ ಈ ಏನು ಪತ್ರಕರ್ತರು ಇವತ್ತು ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ವಿಭಿನ್ನವಾದ ಲೇಖನಗಳು, ವಿಭಿನ್ನವಾದ ಚಿಂತನೆಗಳು, ವಿಭಿನ್ನವಾದ ದೃಷ್ಟಿಕೋನಗಳಲ್ಲಿ ಒಂದು ಬೃಹತ್ತಾದ ಒಂದು ಆ ಕಾದಂಬರಿಯಾಗಿ ಅಥವಾ ಪುಸ್ತಕಗಳನ್ನು ಬರೆಯೋದಿರಲಿ, ಇನ್ನಿತರ ಲೇಖನಗಳನ್ನು ಬರೆಯೋದ್ರ ಜೊತೆಗೆ ಒಂದು ಕ್ರೀಡಾಕೂಟ ಆಯೋಜನೆ ಮೂಲಕ ಕ್ರೀಡಾಳುಗಳಾಗಿ ಸ್ಪರ್ಧೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಶುಭವನ್ನು ಹಾರೈಸ್ತೇವೆ ಈ ಮೂಲಕ. ಅದ್ರ ಜೊತೆಗೆ ನಮ್ಮ ಜೀವನದಲ್ಲಿ ಒಂದು ಉತ್ಸಾಹಿಯಾಗಿ ಒಂದು ಚೈತನ್ಯ ಚೈತನ್ಯದ ಚಿಲುಮೆಯಾಗಿ ನಾವು ಸದಾ ಇರ್ಬೇಕಂದ್ರೆ ಅದಕ್ಕೆ ಕ್ರೀಡೆ ಮುಖ್ಯವಾಗಿರ್ತದೆ. ಪ್ರತಿಯೊಬ್ಬರಿಗೂ ಒಬ್ಬರಿಗೂ ದೈಹಿಕವಾದ ಒಂದು ಏನಾದರೂ ಶ್ರಮ ಹೇಳ್ಬೇಕಾದ್ರೆ ಸಂತೋಷದಾಯಕವಾಗಿ, ಮನಸ್ಸು ಉಲ್ಲಾಸದಾಯಕವಾಗಿರಲು ಕ್ರೀಡೆ ಅತ್ಯುತ್ತಮವಾದ ಒಂದು ಸಾಧನವಾಗಿದೆ. ಈ ಕ್ರೀಡೆ ಮಾನಸಿಕವಾದ ಒಂದು ಸದೃಢವಾದ ಬೆಳವಣಿಗೆ ಹಾಗೂ ಅದರ ಜೊತೆಗೆ ಒಂದು ಸದೃಢವಾದ ಒಂದು ಸಮಾಜವನ್ನು ಕೂಡ ಇದ್ರ ಮೂಲಕ ನಾವು ನಿರ್ಮಾಣ ಮಾಡುವುದು. ಸೋಲು ಗೆಲುವು ಮುಖ್ಯವಲ್ಲ, ಕ್ರೀಡೆಯಲ್ಲೇ ಎಲ್ಲರೂ ಚೆನ್ನಾಗಿ ಖುಷಿ ಖುಷಿಯಾಗಿ ಆಡಿ ಮುಂದೆ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಲಿ ಅಂತ ಹೇಳಿ ನಮ್ಮೆಲ್ಲರ ಪರವಾಗಿ ತಾಲೂಕು ಆಡಳಿತ ಮತ್ತು ತಾಲೂಕು ಎಲ್ಲ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಸಾರ- ಸರ್ವ ಆ, ನಾಗರಿಕ ಪರವಾಗಿ ಅವರಿಗೆ ತುಂಬ ಹೃದಯದಿಂದ ಆಶಿಸುತ್ತಾ.
ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ತರೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಇಂದು ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ ಅವರು ದಿಢೀರ್ ಭೇಟಿ ನೀಡಿ ಅಲ್ಲಿನ ಕುಂದುಕೊರತೆಗಳ ವಿಚಾರವಾಗಿ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಜೊತೆಗೆ ಸಮಾಲೋಚನೆ ನಡೆಸಿದರು. ಈ ಸಂದರ್ಭದಲ್ಲಿ ತರೂರು ಗ್ರಾಮದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯನ್ನು ತೆರೆಯಲು ಅನುಮೋದನೆ ದೊರಕಿಸಿಕೊಡಬೇಕೆಂದು ಸ್ಥಳೀಯ ಗ್ರಾಮಸ್ಥರು ಮನವಿ ಮಾಡಿದರು. ಕೂಡಲೇ ಸಂಬಂಧಪಟ್ಟವರ ಜೊತೆ ಮಾತನಾಡಿ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲಿಷ್ ಮಾಧ್ಯಮ ತೆರೆಸುವುದಾಗಿ ಭರವಸೆ ನೀಡಿದರು. ಶಾಲೆಯ ಕೊಠಡಿಯ ಕಟ್ಟಡಗಳು ಶಿಥಿಲಗೊಂಡಿದ್ದು ಅಂತಹ ಕಟ್ಟಡಗಳನ್ನು ತೆರವುಗೊಳಿಸಿ ನನ್ನ ಅನುದಾನದಲ್ಲಿ ಹೊಸ ಶಾಲಾ ಕಟ್ಟಡಗಳನ್ನು ನಿರ್ಮಿಸಿಕೊಡುವುದಾಗಿ ತಿಳಿಸಿದರು. ಈ ಕುರಿತು ಮಾತನಾಡಿದ ಸ್ಥಳೀಯ ಗ್ರಾಮಸ್ಥರು, ಇಂದು ನಮ್ಮ ಶಾಲೆಗೆ ಎಂಎಲ್ಸಿ ಚಿದಾನಂದ ಗೌಡ್ರು ಭೇಟಿ ನೀಡಿರುವುದು ಅತ್ಯಂತ ಖುಷಿ ತಂದಿದೆ. ಅವರು ಇದುವರೆಗೂ ಕೊಟ್ಟ ಭರವಸೆಗಳನ್ನು ಪ್ರಾಮಾಣಿಕವಾಗಿ ನೆರವೇರಿಸಿದ್ದಾರೆ ಎಂದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷರಾದ ಚಿಕ್ಕಣ್ಣನವರು, ತರೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪುಷ್ಪಲಕ್ಷ್ಮಿ, ಪುಟ್ಟರಾಜು, ಬಾಲಬಸವನಹಳ್ಳಿ ರಮೇಶ್ ಬಾಬು, ರಾಮೇಗೌಡ, ರಂಗನಾಥ್, ರಾಮಣ್ಣ, ರಾಮಲಿಂಗಯ್ಯ ಸೇರಿದಂತೆ ಶಾಲಾ ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈಗ ನಿಮ್ಮ ನೀವು ಹೆಡ್ ಮಾಸ್ಟ್ರು ನೀವು ಸೇರಿಕೊಂಡು ಇದಕ್ಕೆ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳಿ. ನಾನು ಈ ವರ್ಷನೇ ಸರ್ವೆ ಆಗಿದೆ.
Okay, thank you sir, thank you so much.
ಆಯ್ತಮ್ಮ, ಚೆನ್ನಾಗಿ ಓದ್ರಿ. ನೀವು ಹೈಸ್ಕೂಲ್ಗೆ ಎಲ್ಲಿ ಹೋಗ್ತೀರಾ? ಸಿದ್ಧಗಂಗಾ ಅಲ್ವಾ? ಹಾಂ, ಇಲ್ಲಿ ಮುಗಿದ ತಕ್ಷಣ ಅಲ್ಲಿ ಒಳ್ಳೆ ಸ್ಕೂಲ್ ಇದೆ, ಒಳ್ಳೆ ಕಟ್ಟಡ ಆಗಿದೆ ಅಲ್ವಾ? ಎಲ್ಲ ಚೆನ್ನಾಗಿದೆ ಅಲ್ಲಿ. ನಿಮ್ಗೆ ಎಜುಕೇಷನ್ ದೂರ ಹೋಗ್ಬೇಕಾಗಿಲ್ಲ, ಚೆನ್ನಾಗಿ ಓದಬೇಕೆಲ್ಲ, ಆಯಿತಾ? ಓಕೆ. ಹಾಂ, ಬರ್ರಿ ಬರ್ರಿ ಹೊರಗಡೆ ಎಲ್ಲ.
ಅವರೇ ನೀನು ಸೇವ್ ಮಾಡಿದ್ದು, ಏಳನೇ ಕ್ಲಾಸ್ ಮಕ್ಕಳೇ ಸೇವ್ ಮಾಡಿದ್ದು.
ಅದರಲ್ಲೇ ಕೆಲವರು ತಳ್ಳಿರ್ತಾರೆ, ಕೆಲವರು ಗೊತ್ತಾಗಿಲ್ಲ.
ಇಲ್ಲ ಇಲ್ಲ ಸರ್, ಯಾರು ಲೈನ.
ಇನ್ನು ಮುಂದೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಂದಿನಿ ಹಾಲು ಲಭ್ಯ. ಸಿಎಂ ಸಿದ್ದರಾಮಯ್ಯ ಗುರುವಾರ ದೆಹಲಿಯಲ್ಲಿ ಕೆಎಂಎಫ್ನ ವಿವಿಧ ಶ್ರೇಣಿಯ ಹಾಲನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದಾರೆ. ದೇಶದ ಹಾಲು ಉತ್ಪಾದನೆಯಲ್ಲಿ ಗುಜರಾತ್ ಮೊದಲ ಸ್ಥಾನದಲ್ಲಿದ್ದರೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ದೆಹಲಿ ನಗರದಲ್ಲಿ ಕೆಎಂಎಫ್ ಮತ್ತು ಮಂಡ್ಯ ಹಾಲು ಒಕ್ಕೂಟ ಸೇರಿ ವಿವಿಧ ಶ್ರೇಣಿಯ ಹಾಲನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಗಿದೆ. ಇಡೀ ದೇಶದಲ್ಲಿ ರೈತರ ಉಪಕಸುಬು ಪಶುಸಂಗೋಪನೆ. ಗುಜರಾತ್ನಲ್ಲಿ ಕುರಿಯನ್ ಅವರು ಹಾಲು ಉತ್ಪಾದಕರ ಸಂಘವನ್ನು ಪ್ರಾರಂಭಿಸಿದರು. ಹಿಂದೆ ಪಶುಸಂಗೋಪನಾ ಸಚಿವನಾಗಿದ್ದು ಒಂದು ವರ್ಷದ ಕಾಲ ಕರ್ನಾಟಕ ಹಾಲು ಮಹಾಮಂಡಲದ ಅಧ್ಯಕ್ಷನೂ ಆಗಿದ್ದೆ ಎಂದು ಸ್ಮರಿಸಿದ ಮುಖ್ಯಮಂತ್ರಿಗಳು, ಪಶುಸಂಗೋಪನಾ ಸಚಿವನಾಗಿದ್ದಾಗಲೇ ಹಾಲು ಉತ್ಪಾದಕರಿಗೆ ಶೋಷಣೆಯಾಗುತ್ತಿರುವುದನ್ನು ಮನಗಂಡು ಶಾಶ್ವತ ಮಾರುಕಟ್ಟೆ ಕಲ್ಪಿಸಲು ಹಾಲು ಉತ್ಪಾದಕರ ಸಂಘವನ್ನು ರಚಿಸಲಾಯಿತು ಎಂದರು.
ಆಗಿದ್ದೆ, ಅಧ್ಯಕ್ಷನೂ ಆಗಿದ್ದೆ. ನಾನು ಪಶುಸಂಗೋಪನಾ ಸಚಿವರಾಗಿರುವಾಗಲೇ ಈ ಹಾಲು ಉತ್ಪಾದನೆ ಯೂನಿಯನ್ಗಳಿದಾವಲ್ಲ, ಜಿಲ್ಲಾ ಮಟ್ಟದ ಕೋಆಪರೇಟಿವ್ ಸೊಸೈಟಿಗಳಿದಾವಲ್ಲ, ನಾನು ಪಶುಸಂಗೋಪನಾ ಸಚಿವರಾಗೋದಕ್ಕಿಂತ ಮುಂಚಿತವಾಗಿ ಸೊಸೈಟಿಗಳೇ ಬೇರೆ ಇದ್ದವು, ಡೈರಿಗಳೇ ಬೇರೆ ಇದ್ದವು. ಡೈರಿಗಳು ಮಿಲ್ಕ್ ಯೂನಿಯನ್ನ ಕೆಳಗಡೆ ಬರ್ತಿರ್ಲಿಲ್ಲ, ಅಧೀನದಲ್ಲಿ ಬರ್ತಾ ಇರಲಿಲ್ಲ. ನಾನು ಯೋಚನೆ ಮಾಡಿದೆ, ಇದು ರೈತರ ಸಂಘಟನೆ, ಇದು ಹಾಲು ಉತ್ಪಾದಕರ ಸಂಘಟನೆಯನ್ನು ಮಾಡ್ತಕ್ಕಂಥದ್ದು. ಉದ್ದೇಶ ಹಳ್ಳಿಗಾಡಿನಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಹಾಲನ್ನ ಕೊಂಡ್ಕೊಂಡು ಅವರಿಗೆ ಪಟ್ಟಣಗಳಲ್ಲಿ ಮಾರುಕಟ್ಟೆಯನ್ನು ಒದಗಿಸ್ಕೊಡ್ಬೇಕು. ಯಾಕಂತಂದ್ರೆ ಹಾಲು ಉತ್ಪಾದಕರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ, ಸುಲಿಗೆ ಆಗ್ತಾ ಇದೆ, ಶೋಷಣೆ ಆಗ್ತಾ ಇದೆ. ಅವ್ರಿಗೆ ಒಂದು ಶಾಶ್ವತ ಮಾರುಕಟ್ಟೆ ಇರಲ್ಲ ಅಂತೇಳಿ ಈ ಸಂಘಟನೆ ಪ್ರಾರಂಭ ಮಾಡಿದ್ದು. ಆಗ ಬಹಳ ಕಡಿಮೆ ಇತ್ತು ಹಾಲು ಉತ್ಪಾದನೆ. ಈಗ ಒಂದು ಕೋಟಿ ಕೆಜಿಯಷ್ಟು ಹಾಲು ಕೂಡ ಬಂದ್ಬಿಟ್ಟಿದೆ, ಅಂದ್ರೆ ನೂರು ಲಕ್ಷ. ಈಗಲೂ ಕೂಡ ತೊಂಬತ್ತೆರಡು ತೊಂಬತ್ಮೂರು ಲಕ್ಷ ಲೀಟರ್ ಹಾಲು ಒಂದು ದಿನಕ್ಕೆ ಉತ್ಪಾದನೆ ಆಗ್ತಾ ಇದೆ.
ಪ್ರತಿ ದಿನ ಮೂವತ್ತೊಂದು ಕೋಟಿ ರೂಪಾಯಿಗಳು, ಆ, ಎಷ್ಟು? ಮೂವತ್ತೊಂದು ಮೂವತ್ತೆರಡು ಕೋಟಿ.
ಮುಡಾ ಹಗರಣದಲ್ಲಿ ದಾಖಲೆಗಳನ್ನು ಅಧಿಕಾರಿಗಳ ಮೂಲಕ ಕಾಂಗ್ರೆಸ್ ಸರ್ಕಾರ ನಾಶ ಮಾಡಿದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಆರೋಪಿಸಿದ್ದಾರೆ. ಸಂಡೂರು, ಶಿಗ್ಗಾವಿ ಮತ್ತು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶ ಪ್ರಕಟಿಸಲು ಇನ್ನು ಗಂಟೆಗಳೇ ಬಾಕಿ ಉಳಿದಿದೆ. ಅಭ್ಯರ್ಥಿಗಳ ಎದೆಯಲ್ಲಿ ಡವಡವ ಶುರುವಾಗಿದೆ. ಈ ನಡುವೆ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಭರ್ಜರಿ ಜಯ ಬಾರಿಸಲಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ದೆಹಲಿಯಲ್ಲಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರ ರಾಜಧಾನಿ ನವದೆಹಲಿಗೆ ಭೇಟಿ ನೀಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ನಡುವೆ ಸುದ್ದಿಗಾರರೊಂದಿಗೆ ಚುನಾವಣೋತ್ತರ ಸಮೀಕ್ಷೆ ಕುರಿತು ಮಾತನಾಡಿದರು. ಹರಿಯಾಣದಲ್ಲಿ ಎಕ್ಸಿಟ್ ಪೋಲ್ನಲ್ಲಿ ಏನಾಯಿತು, ಅದನ್ನು ಈಗಲೂ ನನಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ಉಪಚುನಾವಣೆ ಬಗ್ಗೆ ನನಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಮೂರು ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಗೆಲುವು ಖಚಿತ ಎಂದು ಹೇಳಿದರು.
ಕಾನ್ಸ್ಟಿಟ್ಯೂನ್ಸಿನೆಲ್ಲ ಸರ್ವೆ ಮಾಡ್ಬಿಟ್ರ? ನಾನು ನನ್ನ ಪ್ರಕಾರ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ, will win all the three elections, I mean three by elections in Karnataka.
Bengaluru tech ಶೃಂಗಸಭೆಯಲ್ಲಿ ಫ್ಲೈಯಿಂಗ್ ಮ್ಯಾನ್ ಪ್ರದರ್ಶನ ಎಲ್ಲರನ್ನೂ ನಿಬ್ಬೆರಗಾಗಿಸಿದೆ. ಟೆಕ್ ಶೃಂಗಸಭೆ ಎಲ್ಲ ಮಿತಿಗಳನ್ನು ಮೀರಿ ಹೊಸ ಸಾಧ್ಯತೆಗಳನ್ನು ಸೃಷ್ಟಿಸುವ ವಿಷಯವಾಗಿ ಹೊರಹೊಮ್ಮಿದೆ. ಏಷ್ಯಾದ ಅತಿದೊಡ್ಡ ತಂತ್ರಜ್ಞಾನ ಸಮಾವೇಶವಾದ ಇಪ್ಪತ್ತೇಳನೇ ಬೆಂಗಳೂರು ಟೆಕ್ ಶೃಂಗಸಭೆ ಹಲವು ಹೊಸತನದ ರೋಮಾಂಚನದೊಂದಿಗೆ ಮುಕ್ತಾಯ ಕಂಡಿದೆ. ಉದ್ಘಾಟನಾ ಸಮಾರಂಭದಲ್ಲಿನ ಫ್ಲೈಯಿಂಗ್ ಮ್ಯಾನ್ ಗಮನಾರ್ಹ ಪ್ರದರ್ಶನದ ಜೊತೆಗೆ ಕರ್ನಾಟಕ ಸರ್ಕಾರದ ಸ್ಕಿಲ್ ಡೆವಲಪ್ಮೆಂಟ್ ನೀತಿಗಳು ರಾಜ್ಯದಲ್ಲಿ ಉದ್ಯೋಗಿಗಳನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ನಿಗದಿಪಡಿಸಿತ್ತು. ಮೂರು ವರ್ಷಗಳಿಂದ ವೃತ್ತಿಪರವಾಗಿ ಹಾರಾಟ ನಡೆಸುತ್ತಿರುವ ಕಲ್ಫೋನ್ ಅವರು ಗ್ರಾವಿಟಿ ಇಂಡಸ್ಟ್ರೀಸ್ ಅಭಿವೃದ್ಧಿಪಡಿಸಿದ ಜೆಟ್ ಸೂಟ್ ಬಳಸಿ ಏಕಾಂಗಿಯಾಗಿ ಹಾರಾಟ ನಡೆಸಿ ಅಚ್ಚರಿಗೊಳಿಸಿದರು. ಸಣ್ಣ ಗ್ಯಾಸ್ ಟರ್ಬೈನ್ಗಳಿಂದ ಚಾಲಿತವಾದ ಏಳು ಮಿನಿ ಜೆಟ್ ಏಳು ಮಿನಿ ಎಂಜಿನ್ಗಳೊಂದಿಗೆ ನೆಲದಿಂದ ಸುಮಾರು ಎರಡು ಪಾಯಿಂಟ್ ಐದು ಮೀಟರ್ ಎತ್ತರದಲ್ಲಿ ಹಾರಾಡಿ ಪ್ರೇಕ್ಷಕರನ್ನ ಆಕರ್ಷಿಸಿದರು. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.